ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರಗಳು. ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ನಾವು ವಿಜ್ಞಾನ ವಿಷಯದಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಸ್ಕೋರ್ ಮಾಡುವ ನಿಟ್ಟಿನಲ್ಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಪ್ರತಿ ಒಂದು ವಿಡಿಯೋದಲ್ಲಿ ಒಂದು ಪ್ರಮುಖವಾಗಿರುವಂಥ ಪ್ರಶ್ನೆಯನ್ನು ಚರ್ಚೆ ಮಾಡ್ತೀವಿ. ಹಾಗೂ ಈ ಒಂದು ಪ್ರಶ್ನೆ ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಬಂದಿದ್ದೇ ಆದಲ್ಲಿ ನಾವು ಯಾವ ರೀತಿಯ ಒಂದು ಪಾಯಿಂಟ್ಸ್ಗಳನ್ನು ನಾವು ಬರಿಬೇಕಾಗತ್ತೆ, ಯಾವ ಪಾಯಿಂಟ್ಗಳನ್ನು ಕಡ್ಡಾಯವಾಗಿ ಆ ಉತ್ತರ ಪತ್ರಿಕೆಯಲ್ಲಿ ಬರೀಲೇಬೇಕು. ಸೊ ಈ ರೀತಿಯ ಒಂದಿಷ್ಟು ಅಂಶಗಳನ್ನು ಇಟ್ಕೊಂಡು ನಾವು ಚರ್ಚೆ ಮಾಡ್ತೇವೆ. ಈ ಒಂದು ವಿಡಿಯೋ ಸರಣಿ ಪ್ರತಿಯೊಂದು ಪಾಠದ ಮೇಲೆ, ಅದು ಫಿಸಿಕ್ಸ್ ಆಗಿರ್ಬೋದು, ಬಯಾಲಜಿ ಆಗಿರ್ಬೋದು, ಕೆಮಿಸ್ಟ್ರಿ ಆಗಿರ್ಬೋದು, ಸೊ ಎಲ್ಲ ಅಧ್ಯಾಯದಲ್ಲಿ ಬರುವಂಥ ಪ್ರಮುಖ ಪ್ರಶ್ನೆಗಳನ್ನು ಇಟ್ಕೊಂಡು ನಾವು ಚರ್ಚೆಯನ್ನು ಮಾಡ್ತೇವೆ. ಸೊ ಬನ್ನಿ ನೋಡ್ತಾ ಹೋಗೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ಇವತ್ತಿನ ಒಂದು ಅಧ್ಯಾಯದಲ್ಲಿ ನಾವು ನಿಯಂತ್ರಣ ಮತ್ತು ಸಹಭಾಗಿತ್ವ, ಕಂಟ್ರೋಲ್ ಆ್ಯಂಡ್ ಕೋಆರ್ಡಿನೇಷನ್ ಚಾಪ್ಟರ್ ಏನಿದೆ, ಸೊ ಈ ಅಧ್ಯಾಯದಲ್ಲಿ ನರಕೋಶ, ಈ ನರಕೋಶಕ್ಕೆ ಸಂಬಂಧಿಸಿದಂತೆ ಆ ಎರಡು ಅಂಕದ ಚಿತ್ರ ಬರಿಬಹುದು ಅಥವಾ ನಾಲ್ಕು ಅಂಕದ ಪ್ರಶ್ನೆ ಕೂಡ ಬರಿಬಹುದು. ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆ ಯಾವ ರೀತಿ ಬರ್ತದೆ ಅಂದರೆ, ಅಂದವಾದ ಚಿತ್ರವನ್ನು ಬರೆದು ಭಾಗ ಗುರುತಿಸಿ ಕಾರ್ಯವಿಧಾನವನ್ನು ವಿವರಿಸಿ ಅಂತ ಈ ರೀತಿಯ ನಾಲ್ಕು ಅಂಕದ ಪ್ರಶ್ನೆ ಕೂಡ ಬರಿಬೋ ಬರ್ಬೋದು. ಅದರ್ವೈಸ್ ಒಂದು ಟೂ ಮಾರ್ಕ್ಸಿನ ಡಯಾಗ್ರಾಮ್ ಕೂಡ ಬರಲಿಕ್ಕೆ ಸಾಧ್ಯ. ಸೊ ಈ ಒಂದು ಪರೀಕ್ಷೆಗೆ ಈ ಪ್ರಶ್ನೆಯು ಬಂದಾಗ ನಾವು ಏನೆಲ್ಲ ಬರಿಬೇಕು? ಸೊ ಪ್ರಥಮವಾಗಿ ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರ ಏನಿದೆ, ಈ ಚಿತ್ರವನ್ನು ಬಿಡಿಸ್ಲಿಕ್ಕೆ ನಿಮಗೆ ಬರಬೇಕು. ಅಂದರೆ ಅತ್ಯಂತ ಕಡಿಮೆ ಸಮಯದಲ್ಲಿ ನೀವೇನು ಮಾಡಬೇಕು, ಈ ಚಿತ್ರವನ್ನು ಬಿಡಿಸ್ಲಿಕ್ಕೆ ನಿಮಗೆ ಬರ್ತಾ ಬರಬೇಕು. ಆ ನಿಟ್ಟಿನಲ್ಲಿ ಒಂದು ಪ್ರಾಕ್ಟೀಸನ್ನು ಮಾಡಿ, ಸುಲಭವಾಗಿರಬೇಕು, ಸ್ಪಷ್ಟವಾಗಿ ಇರಬೇಕು ಹಾಗೂ ನರಕೋಶದ ಎಲ್ಲ ಭಾಗಗಳು ಗುರುತಿಸುವಂತೆ ಇರಬೇಕು. ಸೊ ಹಾಗಾದರೆ ನಿಮ್ಮ ನರಕೋಶ ಅಂತ ಪ್ರಶ್ನೆ ಬಂದಾಗ ಪ್ರಥಮವಾಗಿ ನೀವೇನು ಬರೀಬೇಕು ಅಂದರೆ, ನಿಮ್ಮ ಆನ್ಸರ್ ಯಾವ ರೀತಿ ಸ್ಟಾರ್ಟ್ ಆಗಬೇಕು? ಪ್ರಥಮ ಲೈನ್ ಏನಂದರೆ ನರಕೋಶ ಎಂದರೇನು? ಸೊ ನರಕೋಶ ಅಂದರೆ ನರಕೋಶವು ರಚನಾತ್ಮಕ ನರವ್ಯವಸ್ಥೆಯ ಅಥವಾ ನರವ್ಯೂಹದ ಒಂದು ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಮೂಲ ಘಟಕವನ್ನು ನರಕೋಶ ಅಂತ ನಾವು ಕರಿತೇವೆ. ಇದು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಇದು ಈ ರೀತಿ ನಿಮ್ಮ ಪ್ರಶ್ನೆ ಸ್ಟಾರ್ಟ್ ಆಗಬೇಕು ಉತ್ತರ. ಅದಾದಮೇಲೆ ನೆಕ್ಸ್ಟ್ ಏನು ಬರ್ತದೆ ಅಂದರೆ, ಈ ನರಕೋಶದಲ್ಲಿರುವಂಥ ಒಂದೊಂದು ಭಾಗಗಳನ್ನು ವಿವರಿಸ್ತಾ ಹೋಗೋಣ. ಸೊ ನರಕೋಶದ ಪ್ರಥಮ ಭಾಗ ಅಂತ ಬಂದಾಗ ಇಲ್ಲಿ ನೋಡಿ, ನರಕೋಶದಲ್ಲಿ ನಮಗೆ ನರಕೋಶ ಕೇಂದ್ರ ಬರ್ತದೆ. ಈ ನರಕೋಶ ಕೇಂದ್ರವು ನರಕೋಶದ ಸಮಗ್ರ ಕಾರ್ಯವನ್ನು ಅದು ನಿಯಂತ್ರಣ ಮಾಡ್ತದೆ, ಒಂದು ಪಾಯಿಂಟು. ಸೊ ಎರಡನೇ ಪಾಯಿಂಟ್ ಏನಾಗುತ್ತೆ ಅಂದರೆ, ತಾವಿಲ್ಲಿ ಗಮನಿಸ್ತಾ ಇದ್ದೀರಿ, ಈ ಇಲ್ಲಿ ಡೆಂಡ್ರೈಟ್ಸ್ ಎಂಬ ರಚನೆಗಳು ಕಂಡು ಬರ್ತಾ ಇವೆ. ಈ ಡೆಂಡ್ರೈಟ್ ಎಂಬ ರಚನೆಗಳು ಸಂದೇಶಗಳನ್ನು ಇತರ ನರಕೋಶದಿಂದ ಪಡಿತವೆ, ಇದು ಎರಡನೇ ಪಾಯಿಂಟು. ಆಮೇಲೆ ಮೂರನೇ ಪಾಯಿಂಟ್ ಏನಂದರೆ, ಈ ಒಂದು ಡೆಂಡ್ರೈಟ್ಸ್ನಿಂದ ಉದ್ದವಾಗಿರುವಂಥ ಒಂದು ರಚನೆ ಬಂದಿದೆ. ಸೊ ಅದನ್ನು ಅಕ್ಸಾನ್ ಅಂತ ಕರಿತೀವಿ ಅಥವಾ ಅಕ್ಸಾನ್ ಅಂತ ಕರಿತೀವಿ ನಾವು. ಸೊ ಈ ಅಕ್ಸಾನ್ ಅಥವಾ ಏನು ಮಾಡ್ತದೆ ಅಂದರೆ, ಡೆಂಡ್ರೈಟ್ಸ್ನಿಂದ ಏನು ಮಾಹಿತಿಯನ್ನು ಸ್ವೀಕಾರ ಮಾಡಿರುತ್ತೆ ನರಕೋಶ, ಆ ಮಾಹಿತಿಯನ್ನು ಏನಾಗುತ್ತೆ ಅಂದರೆ ನರತುದಿಗಳಿಗೆ ವರ್ಗಾವಣೆ ಮಾಡುವಂಥ ಕೆಲಸ ಅಕ್ಸಾನ್ ಮಾಡ್ತದೆ.
ಸೊ ಇದಾದಮೇಲೆ ಅಕ್ಸಾನ್ ಮೇಲೆ ನಾಲ್ಕನೇ ಪಾಯಿಂಟ್ ಏನಂದರೆ, ಅಕ್ಸಾನ್ ಮೇಲೆ ಒಂದು ತೆಳುವಾದ ಒಂದು ಮೈಲಿನ್ ಪದರು ಕಂಡು ಬರ್ತದೆ. ಇದು ಕೊಬ್ಬಿನಿಂದ ಆಗಿರುವಂಥ ಒಂದು ಪದರು. ಸೊ ಈ ಕೊಬ್ಬಿನಿಂದ ಆಗಿರುವಂಥ ಪದರು ಏನು ಮಾಡ್ತದೆ ಅಂದರೆ, ಈ ಅಕ್ಸಾನ್ ಮುಖಾಂತರ ಸಂದೇಶಗಳು ಎಲೆಕ್ಟ್ರಿಕಲ್ ಇಂಪಲ್ಸ್ ಮುಖಾಂತರ ಹಾದು ಹೋಗುವಾಗ ಅವು ಸೋರಿಕೆ ಆಗದಂತೆ ಆ ಒಂದು ಇನ್ಸುಲೇಷನ್ ರೀತಿಯಲ್ಲಿ ಕಾರ್ಯವನ್ನು ಮಾಡ್ತದೆ. ನೋಡಿ, ನೆಕ್ಸ್ಟ್ ಏನಾಗುತ್ತೆ ಅಂದರೆ, ನಿಮಗೆ ಈ ಒಂದು ಎಕ್ಸಾ ಅಕ್ಸಾನ್ ಮೇಲೆ ನಿಮಗೆ ಈ ರೀತಿಯ ರಚನೆಗಳು ಕಂಡು ಬರ್ತವೆ. ಇದನ್ನು ಸ್ಕ್ವಾನ್ ಜೀವಕೋಶಗಳು ಅಂತ ಕರಿತೇವೆ. ಸೊ ಸ್ಕ್ವಾನ್ ಜೀವಕೋಶಗಳು ಏನಂದರೆ, ಈ ಒಂದು ಮೈಲಿನ್ ಪದರ ಅಂತ ನಾವೇನು ಹೇಳ್ತೀವಿ, ಮೈಲಿನ್ ಶೀತ್ ಅಂತ ಹೇಳ್ತೀವಿ, ಕೊಬ್ಬಿನ ಪದರನ್ನು ಸ್ರವಿಕೆ ಮಾಡ್ತದೆ. ಸೊ ಇದಾದಮೇಲೆ ಇಲ್ಲಿ ತುದಿಗೆ ಬರುವಂಥದ್ದು ಯಾವುದು ಅಂದರೆ ನರ ತುದಿಗಳು. ಸೊ ಈ ರೀತಿ ಮತ್ತೊಂದು ಸಲ ರಿಪೀಟ್ ಮಾಡ್ತೀನಿ, ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ನರಕೋಶದ ಬಗ್ಗೆ ಪ್ರಶ್ನೆ ಬಂದಾಗ ನೀವು ಅಂದವಾದ ಚಿತ್ರವನ್ನು ಬರಿಬೇಕು. ಪ್ರಮುಖವಾದ ಭಾಗಗಳನ್ನು ಯಾವೆಲ್ಲ ಭಾಗ ಗುರುತಿಸಬೇಕು ಅಂದರೆ ನರಕೋಶ ಕೇಂದ್ರ, ಡೆಂಡ್ರೈಟ್ಸು, ಆಕ್ಸಾನು, ಸ್ಕ್ವಾನ್ ಜೀವಕೋಶ, ಮೈಲಿನ್ ಪದರು, ನರತುದಿಗಳು. ಸೊ ಪಾಯಿಂಟ್ ನಂಬರ್ ಒನ್ ಏನು ಬರಿಬೇಕು? ಡೆಂಡ್ರೈಟ್ಸು. ಡೆಂಡ್ರೈಟ್ಸ್ ಏನು ಮಾಡ್ತದೆ? ಇತರ ನರಕೋಶದಿಂದ ಸಂದೇಶಗಳನ್ನು ಸ್ವೀಕರಿಸ್ತದೆ. ಆಮೇಲೆ ಎರಡನೇದೇನು? ನರಕೋಶ ಕೇಂದ್ರ. ಇದು ನರಕೋಶದ ಸಮಗ್ರ ಕಾರ್ಯಚಟುವಟಿಕೆಯನ್ನು ನಿಯಂತ್ರಣ ಮಾಡುತ್ತೆ. ಸೊ ಮೂರನೇ ಪಾಯಿಂಟ್ ಏನು ಬರಿಬೇಕಾಗತ್ತೆ? ಸೊ ಇಲ್ಲಿ ನರಕೋಶದ ತಲೆಭಾಗದಿಂದ ಉದ್ದವಾದ ಒಂದು ರಚನೆ ಹೊರಹೊಮ್ಮುತ್ತದೆ, ಅದನ್ನು ಎಕ್ಸಾನ್ ಅಂತ ಕರಿತೀವಿ. ನಾಲ್ಕನೇ ಪಾಯಿಂಟ್ ಏನು ಬರಿಬೇಕು? ಅಕ್ಸಾನ್ ಮೇಲೆ ತೆಳುವಾದ ಕೊಬ್ಬಿನ ಪದರು ಕಂಡು ಬರ್ತದೆ, ಇದನ್ನು ಮೈಲಿನ್ ಪದರು ಅಂತ ಕರಿತೀವಿ ಅಥವಾ ಮೈಲಿನ್ ಶೀಟ್ ಅಂತ ಕೂಡ ಕರಿತೀವಿ. Five fifth point. So axon ಮೇಲೆ ನಮಗೆ ವಿಶೇಷವಾದ ಜೀವಕೋಶಗಳು ಕಂಡು ಬರ್ತವೆ, ಇದನ್ನು ಸ್ಕ್ವಾನ್ ಜೀವಕೋಶ ಅಂತ ಕರಿತೀವಿ. ಇದು ಮೈಲಿನ್ ಪದರನ್ನು ಸ್ರವಿಕೆ ಮಾಡುವಂಥದ್ದು. ಇದಾದ ಮೇಲೆ ಈ ನರಕೋಶದ ಅಂತಿಮವಾಗಿ ನರತುದಿಗಳು ಕಂಡು ಬರ್ತವೆ. ಸೊ ಫೈನಲಿ ಏನು ಬರೀಬೇಕು? ನರತುದಿಗಳು ಮತ್ತೊಂದು ನರಕೋಶದ ಡೆಂಡ್ರೈಟ್ಸ್ನೊಂದಿಗೆ ಸಂಪರ್ಕವನ್ನು ಹೊಂದಿರ್ತವೆ. ಈ ರೀತಿ ನರಕೋಶದ ಸಂಬಂಧಿಸಿದ ಪ್ರಶ್ನೆ ಬಂದಾಗ ಇಷ್ಟೊಂದು ಪಾಯಿಂಟ್ಸ್ಗಳನ್ನು ಬರೆದ್ರೆ ಖಂಡಿತವಾಗಿಯೂ ಕೂಡ ನಿಮಗೆ ಸಂಪೂರ್ಣವಾದ ಅಂಕಗಳು ಬರ್ತವೆ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕಗಳು ಬರುವ ನಿಟ್ಟಿನಲ್ಲಿ ಅದು ವಿಜ್ಞಾನ ವಿಷಯದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರತಿ ಒಂದೊಂದು ಇಂಪಾರ್ಟೆಂಟ್ ಪ್ರಶ್ನೆಯನ್ನು ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಒಂದು ವಾರ್ಷಿಕ ಪರೀಕ್ಷೆಗೆ ಆಲ್ the best. Jai Hind, Vande Mataram.